ಮಾಧ್ಯಮದಲ್ಲೆಲ್ಲ ಸುದ್ದಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವಿಚಾರ. ಮೂರು ಜನ ವ್ಯಕ್ತಿಗಳು ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಿರುವಂಥವ್ರು ಬೆಂಗಳೂರಿನಲ್ಲಿ ಆಟೋ ಓಡಿಸ್ಕೊಂಡು ಆ ಬಾಂಗ್ಲಾದೇಶದಲ್ಲಿರೋರ್ಗೆ ಆಹ್ವಾನ ಕೊಡ್ತಾ ಇದ್ದಾರೋ, ಇನ್ಯಾರಿಗ ಆಹ್ವಾನ ಕೊಡ್ತಾ ಇದ್ದಾರೋ, ಯಾಕೆ ಸೆಕ್ಯೂರಿಟಿ ಕೆಲಸ ಅದು ಇದು ಅಂತ ಮಾಡ್ಕೊಂಡಿರ್ತೀರಾ, ಬನ್ನಿ ಬೆಂಗಳೂರಿನಲ್ಲಿ ಆಟೋ ಓಡಿಸ್ಕೊಂಡು ಹೋಗ್ಬೋದು, ಕ್ಯಾಬ್ ಓಡಿಸ್ಕೊಂಡು ಹೋಗ್ಬೋದು, ನಮ್ಮ ಹತ್ರ ದಾಖಲೆಗಳಿಲ್ಲ ಅಂದ್ರೂ ಕೂಡ ನಾವಿಲ್ಲಿ ದುಡಿಮೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಒಂದು ವಿಡಿಯೋ ಹರಿದಾಡ್ತಿದೆ. ಸಾಕಷ್ಟು ಜನ ನನಗೆ ಅದ್ರ ಬಗ್ಗೆ ಟ್ಯಾಗ್ಗಳು ಮಾಡೋದು, ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಿ ಸೋಮಣ್ಣ ನೀವು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಕೇಳೋದು, ಮತ್ತೆ ಅದ್ರ ಲಿಂಕ್ಗಳನ್ನೆಲ್ಲ ಕಳಿಸೋ ಅಂತ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಸೋಷಿಯಲ್ ಮೀಡಿಯಾ ಹೆಂಗೆ ಅಂದ್ರೆ, ನಾವೇನು ಹೋರಾಟಗಳು ಮಾಡ್ಕೊಂಡ್ ಬಂದಿರ್ತೀವಿ, ಆ ಹೋರಾಟದ ದೃಶ್ಯಗಳು, ಆ ಹೋರಾಟದ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಅವು ಅಪ್ಲೋಡ್ ಆದಂಗೆ ಅಪ್ಲೋಡ್ ಆದಂಗೆಲ್ಲ ಕೆಳಗಡೆ ಹೋಗ್ತಾ ಇರ್ತದೆ. ಮತ್ತೆ ಹೊಸದಾಗಿ ಏನ್ ಬರ್ತಾ ಇರ್ತದೆ ಅಂತ ವಿಚಾರಗಳು ಮತ್ತೆ ಪುನಃ ಮೇಲ್ಗಡೆ ಬರುವಂತ ಪ್ರಕ್ರಿಯೆಗಳಾಗ್ತಾ ಇರ್ತದೆ. ಏನ್ ಮಾಡೋದು? ಬಾಂಗ್ಲಾದೇಶದವರೇ ಅಲ್ಲ, ಒರಿಸ್ಸಾ, ಅಸ್ಸಾಮು, ಬಿಹಾರು, ಬೇರೆ ಬೇರೆ ರಾಜ್ಯದಿಂದನೂ ಕೂಡ ಏನು ಬೆಂಗಳೂರಿನಲ್ಲಿ ಬಂದು ಬಿಡಾರ ಬಿಟ್ಟಿದ್ದಾರೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಭಾಗಗಳಿಗೆ ಹೋಗ್ಬಿಡಿ, ದಂಡಿಗಟ್ಲೆ ಬಿದ್ದಿದ್ದಾರೆ. ಎಕ್ಸ್ಪೆಷಲಿ ನಮ್ಮ ಬೆಂಗಳೂರು ಪೂರ್ವ ವಿಭಾಗ ಏನ್ ಈ ವೈಟ್ ಫೀಲ್ಡ್ ಸರೌಂಡಿಂಗ್ ಇದೆ, ಅಪ್ ಟು ಬಾರ್ಡ್ರ್ವರೆಗೂ ಕೂಡ ನೋಡ್ಬೇಕು. ಒಂದೊಂದು ಏರಿಯಾಗಳಲ್ಲಿ ಈ ಸಣ್ಣ ಪುಟ್ಟ ಗುಡಿಸ್ಲುಗಳನ್ನ ಕಟ್ಕೊಂಡು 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 ಒಂದು ಅರ್ಧ ಕುಂಟೆ ಜಾಗ ಇದ್ರೆ ಒಂದು 300 ಗುಡಿಸ್ಲಿರ್ತವೆ. ಈ ರೀತಿಯಲ್ಲಿ ಬಿಡಾರ ಬಿಟ್ಕೊಂಡಿದ್ದಾರೆ. ಅಂತ ಜಾಗಗಳಿಗೆಲ್ಲ ಹೋಗಿ ಭೇಟಿ ಮಾಡಿ ನಾವುಗಳು ಅದ್ರದ್ದೆಲ್ಲ ವಿಡಿಯೋ ಮಾಡಿ, ವಿಡಿಯೋ ಮಾಡಾದ್ಮೇಲೆ ಅಲ್ಲಿನ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡಿ, ಈ ತರ ಎಲ್ಲ ಇವರು ಬಿಡಾರ ಬಿಟ್ಕೊಂಡಿರೋದ್ರಿಂದ ಇಲ್ಲಿ ಏನೇ ಅಹಿತಕರ ಘಟನೆಗಳು ನಡೆದ್ರು ಕೂಡ ಏನಾಗುತ್ತೆ ಮುಂದೆ ಬೆಂಗಳೂರಿನಲ್ಲಿ, ಏನ್ ಆಗ್ಬೇಕು ಅಂತ ಹೋಗ್ತಾ ಇದೆ ಬೆಂಗಳೂರು ಅನ್ನೋ ರೀತಿಲಿ ಪೊಲೀಸ್ ಸ್ಟೇಷನ್ ವಿಚಾರ ತಿಳ್ಸಕ್ ಹೋದ್ರೆ ಪೊಲೀಸ್ನವ್ರು ಹೇಳ್ತಾರೆ, ನೀವು ಉನ್ನತ ಅಧಿಕಾರಿನ ಹೋಗಿ ಭೇಟಿ ಮಾಡಿ ಅಂತ ಹೇಳ್ತಾರೆ. ಆಗ ನಾವೇನ್ ಮಾಡ್ತೀವಿ, ಟ್ರಾಫಿಕ್ ಹೋಗ್ತೀವಿ. ಆಗ ಅನುಚೇತನ್ ಸಾಹೇಬ್ರು ಇರ್ತಾರೆ. ಆಗ ಅನುಚೇತನ್ ಸಾಹೇಬ್ರು ಸಿಗೋದಿಲ್ಲ, ಅವ್ರ ಬದಲಿಗೆ ಒಬ್ರು DCPನ ಹೋಗಿ ಭೇಟಿ ಮಾಡಿ ಅಂತಾರೆ. DCPನ ಹೋಗಿ ಭೇಟಿ ಮಾಡಿದ್ರೆ ನಮ್ ದುರ್ದೈವ ಏನ್ ಗೊತ್ತಾ, DCPನೂ ಕೂಡ ಹಿಂದಿ ಅವರೇನೆ. ಏನ್ ಮಾಡೋಣ, ಹೋಗಿ ಮನವಿ ಕೊಟ್ಟು, ಸರ್ ತುಂಬಾ ಹೊರರಾಜ್ಯದಿಂದ ತುಂಬಾ ಜನ ಬಂದು ಬಿಡಾರ ಬಿಟ್ಬಿಟ್ಟಿದ್ದಾರೆ, ಅವ್ರನ್ನೆಲ್ಲ ಇಲ್ಲಿ ದಂಡಿಗಟ್ಲೆ ತಂದು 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 ತುಂಬ್ತಾ ಇದ್ದಾರೆ ಬೆಂಗಳೂರಿನಲ್ಲಿ, ಇಂಥವ್ರ ಹತ್ರ ಆಟೋಗಳಿದಾವೆ. ಈ ಆಟೋ ಓಡಿಸ್ತಿರುವಂತಹ ಹೊರ ರಾಜ್ಯದವರು, ಅವ್ರು ಬಾಂಗ್ಲಾದೇಶದವರು ಇಲ್ಲ ಒರಿಸ್ಸಾ, ಅಸ್ಸಾಮು, ಬಿಹಾರ್ ಅವರು, ಇಲ್ಲೇನು ಆಟೋ ಓಡಿಸ್ಕೊಂಡು ಈ ನಮ್ಮ ಚಾಲಕ ವೃತ್ತಿ ಫೀಲ್ಡ್ ಬಂದಿದ್ದಾರೆ. ದಯವಿಟ್ಟು ಇವ್ರಿಗೆ ಯಾರು ಆಟೋ ಕೊಡ್ತಾ ಇದಾರಲ್ಲ, ಬೇಜಾರ್ ಮಾಡ್ಕೊಂಬೇಡಿ, ಕೆಟ್ಟ ಪದ ಬಳಸ್ತೀವಿ ಅಂತ. ಹಲ್ಕಟ್ಟು ಸೂಳೆ ಮಕ್ಕಳು ಅಂದ್ರೂ ಕೂಡ ಬೇಜಾರಿಲ್ಲ. ಇಲ್ಲಿ ಲೋಕಲ್ ಅಲ್ಲಿ ಸೇಟುಗಳು ಅನ್ನಿಸ್ಕೊಂಡಿರೋರು. ಅದಕ್ಕೆ ಉದಾಹರಣೆನೂ ಕೂಡ ಮೆನ್ಷನ್ ಮಾಡಿ ಕೊಟ್ಬಿಟ್ಟೆ. ಅವನ್ ಯಾವನೋ VM finance ಅಂತೆ, ಅವನ್ ಯಾವನೋ ಅಲ್ಲಿ ಸುನೀಲ್ ಫೈನಾನ್ಸ್ ಅಂತೆ, ಅವನ್ ಯಾರೋ ಮಾರತಳ್ಳಿ ಹತ್ರ, ಆಮೇಲೆ ಅವನ್ ಯಾರೋ ಅಲ್ಲಿ ಕಮ್ಗೊಂಡಳ್ಳಿ ಹತ್ರ. ನೋಡಿ, ಇವರೆಲ್ಲ ಫೈನಾನ್ಸ್ ದಂಧೆ ನಡೆಸ್ತಾರೆ. ಆಟೋಗಳಿಗೆ ಲೋನ್ ಕೊಡೋದು 1 ರೂಪಾಯಿ 40 ಪೈಸಾ, 1 ರೂಪಾಯಿ 80 ಪೈಸಾ, ಈ ತರ ಬಡ್ಡಿಗಳನ್ನ ಕೊಟ್ಟು ಇವ್ರಿಗೆಲ್ಲ ಆಟೋ ಲೋನ್ಗಳು ಮಾಡಿಸ್ಕೊಡೋದು ಯಾರು ಅಂದ್ರೆ ಸೇಟುಗಳು. ಅಂದ್ರೆ I mean ಇಲ್ಲಿ ಲೋಕಲ್ ಇರೋ ಡೀಲರ್ಗಳು ಆಟೋಗಳನ್ನ ಮಾರ್ತಾರೆ ಕಮಿಷನ್ ಆಸೆಗೆ. ಆ ಆಟೋಗಳನ್ನ ತಗೊಂಡಿರೋ ಅಂತವ್ರು ಇಲ್ಲಿ ಡೀಲರ್ಗಳ ಹತ್ರಕ್ಕೆ ಹೋಗ್ತಾರೆ. ಈ ಡೀಲರು ಮತ್ತೆ ಈ ಆಟೋ ತಗೊಂಡಿರುವಂತ ವ್ಯಕ್ತಿ, ಈ ಫೈನಾನ್ಸ್ ಹಾಕ್ಸ್ಕೊಟ್ಟವ್ರು, ಇವ್ರು ಮೂರು ಜನ ಸಂಪರ್ಕದಲ್ಲಿ ಏನು ಈ ದಂಧೆ ನಡೆಯುತ್ತೆ, ಲೋನ್ ಕಟ್ಟಕ್ಕಾಗಿಲ್ಲ ಅಂದ್ರೆ ಆಟೋಗಳು ಸೀಸ್ ಮಾಡ್ಬಿಡ್ತಾರೆ. ಸೀಸ್ ಮಾಡಿರೋ ಆಟೋಗಳು ಯಾರ ಹತ್ರಕ್ಕೆ ಹೋಗ್ತದೆ? ಹಿಂಗೆ ಹೊರರಾಜ್ಯದಿಂದ ಬಂದಿರುವಂತವ್ರ ಕೈಯಲ್ಲಿ ಆಟೋಗಳು ಸಿಗಾಕೊಂತವೆ. ಈ ತರ ಎಷ್ಟೋ ಆಟೋಗಳನ್ನ ಇಟ್ಕೊಂಡು ಓಡಿಸ್ತಿದ್ದವ್ರನ್ನ ಅವ್ರ ಊರುಗಳಿಗೆ ಅದೇ ಆಟೋ ಎತ್ಕೊಂಡು ಒರಿಸ್ಸಾ ಅಸ್ಸಾಂಗೆ ಹೋಗೋ ರೀತಿಯಲ್ಲಿ ಕೆಲಸ ಕೊಟ್ಟು ಹೋದ್ರು. ಮತ್ತೆ ಕರ್ಸಿದ್ ಯಾರು ಗೊತ್ತಾ? ನಮ್ಮವ್ರೇನೆ. ಯಾಕೆ? ದುಡ್ಡು ಮಾಡ್ಕೊಳ್ಳೋದಕ್ಕೆ. ಅವ್ರುಗಳು ಇಲ್ಲಿದ್ರೆ, ಅವ್ರುಗಳು ಇಲ್ಲಿ ಬಂದ್ರೆ ಫೇಕ್ ಡಾಕ್ಯುಮೆಂಟ್ ಮಾಡೋದಕ್ಕೆ ದುಡ್ಡು ಮಾಡ್ಬೋದು. ಅವ್ರುಗಳು ಇಲ್ಲಿ ನೆಲೆ ಊರ್ಕೊಂಡಿದ್ರೆ, ಒಂದ್ ಅರ್ಧ ಕುಂಟೆ ಜಾಗ ಇದ್ರೆ ಅವ್ರುಗಳಿಗೆಲ್ಲ ಜಾಗ ಮಾಡ್ಕೊಟ್ಬಿಟ್ರೆ ಅಷ್ಟೂ ಜನದ್ದು ಕೂಡ ಒಬ್ಬ ಕಲೆಕ್ಷನ್ ಮಾಡಿ ಕೂತಿರೋ ಜಾಗಕ್ಕೆ ದುಡ್ಡು ಕೊಡ್ತಾನೆ ಅಂತೇಳಿ ಅಲ್ಲಿನ ಲೋಕಲ್ ಅಲ್ಲಿರುವಂತವನು ಯಾರು ಜಾಗ ಮಡಿಕೊಂಡಿರ್ತಾನೆ ಎಕರೆಗಟ್ಲೆ, ಅವನು ಆ ತರ ಥಿಂಕ್ ಮಾಡ್ತಾನೆ. ಇನ್ನು ಇವ್ರುಗಳಿಗೆ ಡಾಕ್ಯುಮೆಂಟ್ ಎಲ್ಲ ಒದಗಿಸ್ಕೊಡೋರು ನಮ್ಗಳಿಗೆಲ್ಲ ಹೋದ್ರೆ 200-300 ರೂಪಾಯಿ ಆಗೋ ಡಾಕ್ಯುಮೆಂಟ್ಗಳು ಇವ್ರ ಹತ್ರ 2000 3000 ಆದ್ರೂ ಕೇಳ್ತಾರೆ. ಇವ್ರಿಗೆಲ್ಲ DL ಆಗ್ತಿರೋದಾದ್ರೂ ಎಲ್ಲಿಂದ? KR Puram RTO, Kasturi Nagar RTO ತುಂಬಿ ತುಳುಕಾಡ್ತವ್ರೆ. ಇವ್ರನ್ನೆಲ್ಲ ಇಲ್ಲಿ ಜಾಗ ನೆಲೆ ಊರಾಗ ಬಿಟ್ಟಿರೋರೆ ನಮ್ಮವರು, ಅನುಕೂಲ ಮಾಡ್ಕೊಡ್ತಿರೋರೆ ನಮ್ಮವರು. ನೋಡಿ, ಈ ಎಲ್ಲಾ ವಿಚಾರನೂ ಕೂಡ ಇಲಾಖೆಗಳ ಗಮನಕ್ಕೆ ತಂದು. ಇದು ಆಟೋದವ್ರ ಕತೆ. ಆದ್ರೆ ಕ್ಯಾಬ್ಗಳು ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯ ಅಂತ ಹೇಳಿ ಹೈಕೋರ್ಟ್ 2016ರಲ್ಲೇ ಹೇಳ್ಬಿಟ್ಟಿದೆ. ಅಗ್ರಿಗೇಟರ್ ಆಪ್ ಸಂಸ್ಥೆಗಳಲ್ಲಿ ಯಾರೇ ಒಬ್ಬ ವ್ಯಕ್ತಿ ಗಾಡಿ ಓಡಿಸ್ತಾನೆ ಅಂದ್ರೂ ಕೂಡ ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯವಾಗಿ ಇರಲೇಬೇಕು ಅಂತ. ಪೊಲೀಸ್ ವೆರಿಫಿಕೇಶನ್ ಅಂದ್ರೆ ಏನು?
ಅವನು ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿರಬಾರ್ದು. ಅವನು ಕನ್ನಡ ಮಾತಾಡೋದಕ್ಕೆ ಬರಬೇಕು, ಇಲ್ಲಿ 2 ವರ್ಷನೋ 5 ವರ್ಷನೋ ನೆಲೆಸಿರೋನಾಗಿರ್ಬೇಕು. ಈ ರೀತಿ ಹಲವಾರು ಅಂಶಗಳು ಕೂಡ ಆ ಒಂದು 260 ಪುಟದಲ್ಲಿ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಯಾಕೆ ಈ ಆದೇಶಗಳು, ಯಾಕೆ ಈ ರೀತಿ ನೀತಿಗಳು, ಯಾಕೆ ಆ ಆದೇಶ ಕೊಟ್ಟಿರುವಂತ ಪೇಪರ್ ಅಲ್ಲಿ ಆ ಕಡತಗಳಲ್ಲಿ ಸೇರ್ಕೊಳ್ಳೋದಕ್ಕ? ಜಾರಿಗೆ ಮಾಡ್ಬೇಕಾಗಿರೋರು ಯಾರು? ಸಂಬಂಧಪಟ್ಟಿರೋ ಇಲಾಖೆಗಳು, ಸಂಬಂಧಪಟ್ಟಿರೋ ಅಧಿಕಾರಿಗಳು. ಏನಾಗ್ತಾ ಇದೆ? ಅಧಿಕಾರಿಗಳೇ ಭ್ರಷ್ಟರಾಗಿದ್ದಾರೆ. ನಾವು ಯಾರನ್ನ ಆಯ್ಕೆ ಮಾಡಿ ಉನ್ನತ ಸ್ಥಾನದಲ್ಲಿ ಕುಂಡ್ರಿಸಿದೀವಿ? ಹಗರಣ ಮಾಡಿರೋರ್ನ ರಾಜ್ಯನ ಆಳೋದಕ್ಕೆ ಬಿಟ್ಟಿದೀವಿ. ಲೂಟಿ ಹೊಡೆದಿ ಏನೇನ್ ಕೆಲಸಗಳು ಮಾಡ್ತಿರೋರ್ನ ಗೊಡ್ಸಲ ಮಾಡ್ಕೊಂಡು ಅವ್ರು ಹೇಳೋದನ್ನೆಲ್ಲ ಕೇಳ್ಕೊಂಡು ಬದುಕ್ತಾ ಇದೀವಿ. ಇಂಥ ಬೇಕೂಫ್ ನನ್ ಮಕ್ಳನ್ನೆಲ್ಲ ನಾವುಗಳು ಆರಿಸಿ ಆ ಸ್ಥಾನದಲ್ಲಿ ಕುಂಡ್ರಿಸಿದ್ದಾಗ ಅವ್ರುಗಳು ತನ ಹೆಂಗಿರ್ತದೆ? ಕಿತ್ಕೊಂಡ್ ತಿನ್ಬೇಕು, ಎಷ್ಟಾಗುತ್ತೋ ಅಷ್ಟು ಲೂಟಿ ಹೊಡಿಬೇಕು. ಯಾಕೆ ಅಂದ್ರೆ ನೆಕ್ಸ್ಟ್ ನಾನು ಆ ಪೊಸಿಷನ್ ಬರ್ಬೇಕು ಅಂದ್ರೆ ಕೊಡ್ಬೇಕಲ್ಲಪ್ಪ, ಬೇರೆ ಬೇರೆ MLAಗಳನ್ನ ಕೊಂಡ್ಕೊಬೇಕು, ದುಡ್ಡು ಬೇಕು. ಅದಕ್ಕೆ ಒಬ್ಬೊಬ್ಬ ಅಧಿಕಾರಿಗಳ ಹತ್ರನೂ ಲೂಟಿ ಹೊಡಿತಾರೆ. ನಿನ್ಗೆ ಯಾಕೆ ಹೋಗು, ಯಾವ ಪೋಸ್ಟ್ ಬೇಕು, ಈ ಪೋಸ್ಟಾ ತಗೊಂಬ ಇಷ್ಟು ಕೋಟಿ. ಅವನ ಅಧಿಕಾರಿ ಅಷ್ಟು ಕೋಟಿ ಎಲ್ಲಿಂದ ತಗೊಂಬರಕ್ ಸಾಧ್ಯ? ಅವನು ಆ ಕೋಟಿಗಟ್ಟಲೆ ತಗೊಂಬಂದು ಅವನ್ ರಾಜಕಾರಣಿ ಮಡ್ಲೋಕ್ ಸುರಿದ್ರೆ ಅವನು ಆ ದುಡ್ಡು ಮಾಡೋದಕ್ಕೆ ಈ ತರ ಒಂದು ವ್ಯವಸ್ಥೆ ಒಳಗಡೆ ಇಳಿಲೇಬೇಕು ಅಧಿಕಾರಿನೂ ಕೂಡ. ಯಾಕೆ ಅಧಿಕಾರಿಗಳು ಭ್ರಷ್ಟರಾಗ್ತಾರೆ ಅಂದ್ರೆ ಅವ್ರಿಗೊಂದು ಸ್ಥಾನ ಬೇಕು. ಅದು ಆ ಸ್ಥಾನ ಹೆಂಗಿರ್ಬೇಕು ಅಂದ್ರೆ ಅವ್ರ ತಕ್ಕನಂಗೆ, ಅವ್ರ ಯೋಗ್ಯತೆ ತಕ್ಕನಂಗೆ ಯೋಚನೆ ಮಾಡ್ತಾರೆ. ಆ ಯೋಗ್ಯತೆ ತಕ್ಕನಂಗೆ ಸ್ಥಾನ ತಗೊಳ್ಬೇಕು ಅಂದ್ರೆ ಮಂತ್ರಿಗಳ ಆಸೆನ ಪೂರೈಸಬೇಕು ಮನಿ ಮುಖಾಂತರ. ಈ ವ್ಯವಸ್ಥೆ ಇರೋದ್ರಿಂದ ಎಲ್ಲ ಬಂದು ತುಂಬುತ್ತವ್ರ ಇದ್ರೊಳಗಡೆ, ಬೆಂಗಳೂರೊಳಗಡೆ. ಯಾರು ಹೇಳೋರು ಕೇಳೋರವ್ರೆ? ನೋಡಿ, ಕಳೆದ ಬಾರಿ ವಿಧಾನಸಭಾ ಕಲಾಪದಲ್ಲಿ ಬೊಮ್ಮನಹಳ್ಳಿ ಭಾಗದ MLA Satish Reddy ಅವರು ಮಾತಾಡ್ತಾರೆ, ಹೊರ ರಾಜ್ಯದಿಂದ ಬಂದಿರೋರ್ ಸಂಖ್ಯೆ ಜಾಸ್ತಿ ಆಗಿದೆ, ದಯವಿಟ್ಟು ಇದಕ್ಕೊಂದು ಕ್ರಮ ತಗೊಳ್ಳಿ, ಇದಕ್ಕೊಂದು ವ್ಯವಸ್ಥೆ ರೂಪಿಸಿ ಅಂತ. ಎಷ್ಟು ಜನ ಹೊರಗಡೆಯಿಂದ ನೀವೇ ನೋಡಿರ್ಬೋದು ನೋಡಿ, ಮಲ್ಲೇಶ್ವರಂ ಅಲ್ಲಿ ಹೊರ ರಾಜ್ಯದಿಂದ ಬಂದಿರುವಂತವ್ರು ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ ಒಳಗಡೆ ತುಂಬೋಗಿದ್ದ. ಪೊಲೀಸರು ಅದನ್ನೆಲ್ಲ ಪತ್ತೆ ಹಚ್ಚಿ ಅವನ್ ಬೆನ್ನೆತ್ಕೊಂಡು ಹೋದ್ರೆ ಅವನ್ ಯಾವ್ದೋ ಒರಿಸ್ಸಾನೋ ಅಸ್ಸಾಮಲ್ಲೋ ಹೋಗಿ ಮರಕ್ ನೇಣ ಹಾಕೊಂಡ್ ಸತ್ತೋಗಿದ್ದ. ನೋಡಿ, ಈ ತರದವರೆಲ್ಲ ಬಂದು ಬಂದು ರಾಜ್ಯದಲ್ಲಿ ತುಂಬಿಕೊಂಡವ್ರೆ. ಏನ್ ಆಗ್ತಾ ಇದೆ ಪರಿಸ್ಥಿತಿ? ಕಂಟ್ರೋಲ್ ಸಿಕ್ತಿಲ್ಲ. ಯಾಕೆ ಅಂದ್ರೆ ನಮ್ಮ ನಾಳೋ ನಾಯಕರುಗಳೇ ಲೂಟಿಕೋರ್ ನನ್ ಮಕ್ಳು. ಇಂಥ ಲೂಟಿಕೋರ್ ನನ್ ಮಕ್ಳನ್ನ ಗೆಲ್ಸಿ ನಾವು ಆ ಸೀಟಲ್ಲಿ ಕುಂಡ್ರಿಸಿದ್ಮೇಲೆ ಈ ಸಮಾಜದಲ್ಲಿ ಬದಲಾವಣೆ ತರಕ್ ಸಾಧ್ಯ ಆಗ್ತದ?
ಮನೇಲಿ ಮೇಟಿ ಅನ್ನಿಸ್ಕೊಂಡಿರೋನು ಕರೆಕ್ಟ್ ಆಗಿದ್ರೆ ಮನೆ ತುಂಬಾ ಚೆನ್ನಾಗಿ ನಡೀತಿರ್ತದೆ. ಮನೇಲಿ ಮೇಟಿ ಅನ್ನಿಸ್ಕೊಂಡಿರೋನೇ ಲೂಟಿ ಕೊರ ಆದ್ರೆ ಹೆಂಗಿರ್ತದಲ್ವಾ? ನಮ್ಮ ಸಮಾಜನೂ ಕೂಡ ಈಗ ಅಧೋಗತಿಗೆ ಹೋಗ್ಬಿಟ್ಟಿದೆ. ಯಾರನ್ನ ಪ್ರಶ್ನೆ ಮಾಡಿ ಕೇಳ್ತೀರಾ? ಹೋಗ್ಲಿ, ಇಲಾಖೆಗಳಲ್ಲಿ ಯಾರಾದ್ರೂ ಉನ್ನತ ಅಧಿಕಾರಿಗಳವ್ರೆ ಅಂತ ನೋಡಿದ್ರೆ ಆ ಉನ್ನತ ಅಧಿಕಾರಿ ಮೇಲೆ ಗೌರವ ಇಟ್ಕೊಂಡು ನೋಡ್ತಾ ಇರ್ತೀವೋ, ಇವ್ರು ಒಳ್ಳೆ ಉನ್ನತ ಅಧಿಕಾರಿ ಅಂತ. ಇನ್ನೊಂದ್ 3 ತಿಂಗಳಲ್ಲಿ ಯಾವ್ದೋ ಒಂದು ಹಗರಣದಲ್ಲಿ ಅವನೇ ಸಿಗಾಕೊಂಡ್ಬಿಟ್ಟಿರ್ತಾನೆ. ಆ ಹಗರಣಗಳು ನೋಡ್ಬಿಟ್ರೆ ಇಂಥವನ್ನ ನಾವು ಫಾಲೋ ಮಾಡ್ತಿದ್ವಾ ಅನ್ಸ್ತದೆ. ಅಂದ್ರೆ ಈ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಯಾರು ಸಾಚ ಇಲ್ಲ, ಯಾರ ಮೇಲೂ ಕೂಡ ಗೌರವ ಬರುವಂತ ಭಾವನೆಗಳಿಲ್ಲ, ಯಾವ ಇಲಾಖೆ ಮೇಲೂ ಕೂಡ ಬರ್ತಾನೆ ಇಲ್ಲ ಜನಕ್ಕೆ. ಇಂಥ ಇಲಾಖೆನ ನಾವು ಗೌರವಿಸ್ಬೇಕು ಅನ್ನೋ ಭಾವನೆನೇ ಇಲ್ಲ. ಯಾಕೆ ಅಂದ್ರೆ ಇಲಾಖೆಗಳೇ ಆ ಮಟ್ಟಕ್ಕೆ ಹಾಳಾಗಿ ಹೋಗ್ಬಿಟ್ಟಿದೆ. ಹಿಂಗಿದ್ಮೇಲೆ ಈ ಮಾಧ್ಯಮದವರು ಅವ್ರಿಗೆ ಸುದ್ದಿ ಬೇಕು, ಅವ್ರಿಗೆ ಅವತ್ತಿನ ಕಂಟೆಂಟು ಸುದ್ದಿ ಬೇಕು, ಆ ಸುದ್ದಿ ವೈರಲ್ ಆಗ್ಬೇಕು. ಯಾಕೆ ಅಂದ್ರೆ ಆ ಸುದ್ದಿ ವೈರಲ್ ಆಗಿ ಆ ಕಂಟೆಂಟ್ ಓಡಿದ್ರೇನೆ ಆ ಚಾನೆಲ್ನವ್ರಿಗೆ ಹೊಟ್ಟೆ ಜೀವನ. ಅವ್ರ ಹೊಟ್ಟೆಪಾಡು ಜೀವನಕ್ಕೆ ಬರೀ ಸುದ್ದಿಗಳನ್ನ ಮಾಡಿ ಜನಕ್ಕೆ ಸ್ಪ್ರೆಡ್ ಮಾಡಿ ಬಿಟ್ಬಿಡ್ತಾರೆ ಹೊರತು ಅದನ್ನ ಕಂಟ್ರೋಲ್ ಮಾಡುವಂತ ರೀತಿಲಿ ಏನ್ ಮಾಡ್ಬೇಕು ಸುದ್ದಿ ಮಾಧ್ಯಮದವರು ಕೂಡ ಮಾಡಲ್ಲ. ನಾನು ಸಾಕಷ್ಟು ನೋಡಿರ್ತೀನಿ, ಯಾವ್ದೋ ಒಂದು ಗಲಾಟೆ ನಡೆದ್ಬಿಡ್ತದೆ, ಎಲ್ಲಿದ್ದೀರಾ ಕನ್ನಡ ಪರ ಹೋರಾಟಗಾರರು ಅಂತಾರೆ. ಪಾಪ ಕನ್ನಡ ಪರ ಹೋರಾಟಗಾರರುಗಳು ಮಾಧ್ಯಮದವ್ರು ಹಿಂಗೆಲ್ಲ ಕೇಳ್ತಾರಲ್ಲ ಅಂತ ಓಡ್ ಬಂದು ಧ್ವನಿ ಎತ್ತುತ್ತಾರೆ, ಅವ್ರ ಮೇಲೆ ಕೇಸ್ ಹಾಕ್ತಿರ್ತಾರೆ, ಏನೋ ಒಂದು ಗಲಾಟೆಗಳು ಮಾಡ್ತಿರ್ತಾರೆ. ಯಾಕೆಂದ್ರೆ ಅದನ್ನ ಹತೋಟಿಗೆ ತರ್ಬೇಕಲ್ಲ. ಅವಾಗ ಹೋರಾಟಗಾರರುಗಳು ಬಂದು ಕಲ್ಲು ತೂರಾಟ ಮಾಡಿದ್ರು, ಗೂಂಡಾವರ್ತನೆ ತೋರಿದ್ರು ಅಂತ ಇದೇ ಮಾಧ್ಯಮದವರು ಸುದ್ದಿ ಹೊಡಿತಾರೆ. ಇವ್ರು ಹೆಂಗೆ ಅಂದ್ರೆ ನಾರದರುಗಳಿದ್ದಂಗೆ. ಈ ಎಕ್ಸ್ಪೆಷಲಿ ಈ ಮೀಡಿಯಾ ಅಂತ ಯಾವೆಲ್ಲ ಇದಾವೆ ಇವರೆಲ್ಲರೂ ಕೂಡ ನಾರದ ಮುನಿ ಅಂತ ಏನು ನಾವು ಕರಿತಿದ್ವಿ, ಈ ನಾರದರುಗಳಿದ್ದಂಗೆ ಇವರು. ಈ ಕಡೆ ಗಿಂಟ್ತಾರೆ, ಆ ಕಡೆ ಚೂಡ್ತಾರೆ, ಗಿಂಟಿದ್ದು ಸುದ್ದಿ ಮಾಡ್ತಾರೆ, ಆ ಕಡೆ ತೂಗಿದ್ದು ಕೂಡ ಸುದ್ದಿ ಮಾಡ್ತಾರೆ. ಇಂಥ ಸಮಾಜದ ನಾಲ್ಕನೇ ಅಂಗ ಸುದ್ದಿ ಮಾಧ್ಯಮದವ್ರದ್ದು. ಈ ಸುದ್ದಿ ಮಾಧ್ಯಮದವರು ನಾರದರುಗಳಾಗ್ಬಿಟ್ಟವ್ರೆ. ಇಂಥ ವ್ಯವಸ್ಥೆನೆಲ್ಲ ನಾವು ಕಣ್ಣಿಂದ ನೋಡಿದ ಮೇಲೂ ಕೂಡ ನಮಗ್ ನಾವ್ ಇಲ್ಲಿ ಬದಲಾವಣೆ ತಗೊಳಕ್ ನಾವುಗಳು ರೆಡಿ ಇಲ್ಲ, ಎಸ್ಪೆಷಲಿ ಕನ್ನಡದವ್ರು ರೆಡಿ ಇಲ್ಲ. ಯಾಕೆಂದ್ರೆ ನೋಡಿ, ನಾವ್ ಹೇಳ್ತೀವಿ ನೋಡಪ್ಪ, ಕನ್ನಡಿಗರ ಸಂಸ್ಥೆಗಳನ್ನ ಬೆಳೆಸೋಣ, ಕನ್ನಡಿಗರನ್ನ ಇಲ್ಲಿ ಉಳಿಯೋ ಅಂತ ಕೆಲಸ ಮಾಡೋಣ. ನಾವ್ ಅದ್ ಮಾಡ್ತಿಲ್ಲ. ನೋಡಿ, ಈಗ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಇವರೆಲ್ಲ ಯಾರು? ಬೇರೆ ಬೇರೆ ರಾಜ್ಯದಿಂದ ಬಂದಿರೋರು. ಅವರು ಕನ್ನಡಿಗರು ಬೇಕಾಗಿಲ್ಲ, ಅವ್ರಿಗೆ ಹೊರಗಡೆ ಇರೋರೇ ಬೇಕು. ನಾವೇನ್ ಮಾಡ್ತಾ ಇದೀವಿ? ಅವ್ರನ್ನೇ ಬೆಳೆಸ್ತಾ ಇದೀವಿ. ಅವ್ರನ್ನ ಬೆಳೆಸ್ಕೊಟ್ಬಿಟ್ಟು ಹೊರಗಡೆಯಿಂದ ಬತ್ತವ್ರೆ, ಹೊರಗಡೆಯಿಂದ ಬತ್ತವ್ರೆ, ಯಾಕೆ ಅವ್ರನ್ನ ಯಾಕೆ ಬೆಳೆಸ್ತೀರಾ? ನಮ್ ಕನ್ನಡಿಗರನ್ನ ಬೆಳೆಸ್ರಿ. ಕನ್ನಡಿಗರನ್ನ ಬೆಳೆಸಿದ್ರೆ ಅವ್ರನ್ನ ಕೇಳ್ಬೋದೇ, ಏನಕ್ಕೆ ಅವ್ರನ್ನ ತುಂಬ್ಕೊಂಡಿದ್ಯಾ, ನಾವಿಲ್ವಾ? ತಿಕಾ ಮುಚ್ಕೊಂಡು ಅವ್ರನ್ನ ಕಳ್ಸ ಆಚೆಗ್ಲೈ, ಕಳಿಸ್ಲಿಲ್ಲ ಅಂದ್ರೆ ನಿಮ್ ಸಂಸ್ಥೆನ ಬೆಳ್ಸಕ್ ಬಿಡಲ್ಲ ನಾವು ಅಂತ ಕಂಟ್ರೋಲ್ ತಗೊಂಬೋದು. ಅದು ನಮ್ ಜನಕ್ಕೂ ಬೇಕಿಲ್ಲ.
ನಮ್ ಜನ ಏನು ಅಂದ್ರೆ, ಯಾರೋ ಒಬ್ಬ ಒಂದು ನೆಗೆಟಿವ್ ವಿಚಾರ ಪ್ರಚಾರ ಮಾಡ್ದ ಅಂದ್ರೆ ಆ ನೆಗೆಟಿವ್ ವಿಚಾರದ ಬಗ್ಗೆ ಮಾತಾಡ್ತಾರೆ ಹೊರತು ಆ ನೆಗೆಟಿವ್ ಎಲ್ಲಿಂದ ಕ್ರಿಯೇಟ್ ಆಗ್ತಿದೆ, ಆ ನೆಗೆಟಿವ್ಗೆ ಇಲ್ಲಿ ಜಾಗ ಕೊಟ್ಟಿರೋರು ಯಾರು, ಆ ನೆಗೆಟಿವ್ ಇಲ್ಲಿ ಬೆಳೀತಾ ಇದೆಯಲ್ಲ ಅದಕ್ಕೆ ಏನ್ ಕಾರಣ, ಏನ್ ಇದನ್ನ ಹೆಂಗ್ ತಡೆಗಡಿಬೇಕು, ಅದ್ ಯಾವ್ದು ಬೇಕಿಲ್ಲ, ಸುದ್ದಿ ಬೇಕಷ್ಟೇ ನಮ್ ಜನಕ್ಕೂ. ಹಿಂಗಿದೆ. ಹಂಗಾಗಿ ಅವ್ರು ಯಾರೋ ಮೂರ್ ಜನ ಅವ್ರನ್ನ ಕರೀತವ್ರೆ, ಇವ್ರನ್ನ ಕರೀತವ್ರೆ, ಸುದ್ದಿ ಚೆನ್ನಾಗ್ ಪ್ರಚಾರ ಆಗ್ತಾ ಇದೆ. ಏನ್ ಮಾಡ್ಬೋದು? ಆಯ್ತಾ, ಮೂರ್ ಜನ ಸಿಕ್ಕೇ ಬಿಟ್ರಪ್ಪ, ಏನಕ್ರಪ್ಪ ಹಂಗೆಲ್ಲ ಕರೆದ್ರಿ ಅಂತ ಕೇಳ್ಬೋದು ಅಷ್ಟೇ. ಅದ್ ಬಿಟ್ರೆ ಇನ್ನೇನಾದ್ರೂ ಮಾಡಕ್ ಆಗ್ತದ? ಅವ್ರನ್ನೇನಾದ್ರೂ ಹಿಡ್ಕೊಂಡು ಹೊಡಿಯಕ್ ಹೋದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ದ ಅಂತ ಕೇಸ್ ಮಾಡ್ತಾರೆ. ಆ ಕೇಸನ್ನ ಬಗೆಹರಿಸ್ಕೊಳಕ್ 10 ವರ್ಷ ಕೋರ್ಟ್ಗೆ ಅಲಿಬೇಕು. ಇಂಥದ್ದೆಲ್ಲ ವ್ಯವಸ್ಥೆಗಳು ನಮ್ ನಾಡಲ್ಲಿ ಇಟ್ಕೊಂಡು ಅವ್ರ ಮೂರ್ ಜನ ವಿಡಿಯೋ ಮಾಡ್ಬಿಟ್ಟವ್ರೆ, ಕರೀತವ್ರೆ ಕರೀತವ್ರೆ ಕರೀತಾರಯ್ಯ. ಅವ್ರನ್ನ ಕರೆಯೋ ರೀತಿಲಿ ಮಾಡ್ಕೊಟ್ಟಿರೋರಾದ್ರೂ ಯಾರು? ಅವ್ರನ್ನ ಈ ಮಟ್ಟಕ್ಕೆ ಇಲ್ಲಿ ಬೆಳೆಯೋದಕ್ಕೆ ಬಿಟ್ಟಿರೋರಾದ್ರೂ ಯಾರು? ಇದೇ ಪುಡಾರಿಗಳು ತಾನೆ. ಈ ಪುಡಾರಿಗಳನ್ನ ಯಾರು ಪ್ರಶ್ನೆ ಮಾಡಿ ಕೇಳೋರಿಲ್ಲ. ನಮಗ್ ನಾವು ಬೈಕೊಂಡು, ನಮಗ್ ನಾವು ಹೊಡೆದಾಡ್ಕೊಂಡು, ಆ ರಾಜ್ಯದವ್ರು ಬಂದವ್ರು ಈ ರಾಜ್ಯದವ್ರು ಬಂದವ್ರು ಅಂತ ಕಿತ್ತಾಡ್ತಿದೀವಿ. ಇವ್ರಿಗೆಲ್ಲ ವ್ಯವಸ್ಥೆಗಳನ್ನ ರೂಪಿಸ್ತಿರೋದೇ ವ್ಯವಸ್ಥೆ, ಅಧಿಕಾರಿಗಳು ವ್ಯವಸ್ಥೆ, ರಾಜಕಾರಣಿಗಳು ವ್ಯವಸ್ಥೆ. ಹಿಂಗೆಲ್ಲ ಇರ್ಬೇಕಾದ್ರೆ ಏನ್ ಮಾಡೋದಕ್ ಸಾಧ್ಯ? ಇನ್ನೂ ಹೋಗುತ್ತೆ ಅದೇ ಅಧೋಗತಿ ಅಂತೂ, ಬೆಂಗಳೂರಂತೂ ಅಧೋಗತಿ ಆಗೋದಂತೂ ನಿಶ್ಚಿತ. ಉಮಾಶ್ರೀ ಅವ್ರು ಹೇಳ್ತಿದ್ರಲ್ಲ ಹಂಗೆ, ಕಂಟ್ರೋಲ್ ತಗೊಳ್ಳಿಲ್ಲ ಅಂದ್ರೆ ಬೆಂಗಳೂರ್ನ ಕೈ ಮೀರಿ ಹೋಗ್ಬಿಡ್ತದೆ. ಬೆಂಗಳೂರು ಬಿಡ್ಬೇಕಾಗ್ತದೆ ಕನ್ನಡಿಗರು.